ಹಲೋ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಎಲ್ಲಿ ಹೋಗ್ತಾ ಇದ್ದೀವಿ ಅಂದರೆ ನಮ್ಮೂರ ಹತ್ರ ಇರೋ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. KB cross ಹತ್ರ ಒಂದು ಊರಿದೆ, ಕಾರೆ ಕುರ್ಚಿ ಅಂತ. ಅಲ್ಲಿ ದೊಣೆ ಗಂಗಾ ಕ್ಷೇತ್ರ ಇದೆ, ಫೇಮಸ್ ದೇವಸ್ಥಾನ ಅದು, ತುಂಬ ಹಳೇ ದೇವಸ್ಥಾನ. ನಾವು ಅಲ್ಲಿಗೆ ಹೋಗ್ತಾ ಇದ್ದೀವಿ. ಇದು Tumkur district, ಗುಬ್ಬಿ ತಾಲೂಕು, ನಿಟ್ಟೂರು ನಿಟ್ಟೂರು ಹೋಬಳಿಲಿ ಬರುತ್ತೆ. ಇದು ಕೊಂಡ್ಲಿ ಕ್ರಾಸ್ ಹತ್ರ ಹರೇನಳ್ಳಿ ಗ್ರಾಮ ಅಂತ ಬರುತ್ತೆ. ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಇವಾಗ ಹೈವೇ ಆಗಿರೋದ್ರಿಂದ ಬೋರ್ಡ್ ಕಾಣಿಸಲ್ಲ. ಹರೇನಳ್ಳಿ ಹತ್ರ ಹೋದರೆ ಬೋರ್ಡು ಕಾಣಿಸುತ್ತೆ. ಅಲ್ಲಾಸಿಂದ ನಾವು ದೇವಸ್ಥಾನಕ್ಕೆ ಹೋಗ್ಬೋದು. ನೋಡಿ, ಈ ದೇವಸ್ಥಾನ ಬಂದೇ ಬಿಡ್ತು. ಇದೇ ಶ್ರೀ ಗುರು ಸಿದ್ದರಾಮೇಶ್ವರ ತಪೋವನ ಶ್ರೀ ಗಂಗಾ ಕ್ಷೇತ್ರ, ದೊಣೆ ಗಂಗಾ ಕ್ಷೇತ್ರ ಅಂತ ಹೇಳ್ತೀವಿ. ನಾವು ಸೋಮವಾರ ಬಂದಿದ್ದೀವಿ. ಸೋಮವಾರನೇ ಇಲ್ಲಿ ಪೂಜೆ. ಆದರೆ ಇವತ್ತು ಈ ಸರಿ ಸ್ವಲ್ಪ ಲೇಟ್ ಆಯಿತು. ನಾವು ಬರೋ ವರ್ಷದಲ್ಲಿ ಪೂಜೆ ಎಲ್ಲ ಆಗಿಬಿಟ್ಟಿತ್ತು. ಇದೇ ಎಂಟ್ರೆನ್ಸ್, ಈ ದೇವಸ್ಥಾನದ ಎಂಟ್ರೆನ್ಸ್. ಡೈಲಿನೂ ಪೂಜೆ ಮಾಡ್ತಾರೆ, ಆದರೆ ಸೋಮವಾರ ಮಾತ್ರ ವಿಶೇಷವಾಗಿ ಪೂಜೆ ಮಾಡ್ತಾರೆ. ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ಈ ದೇವಸ್ಥಾನ ಒಂದು ಕಾಡೊಳಗಿದೆ, ದಟ್ಟ ಕಾಡಲ್ಲಿದೆ. ಶ್ರೀ ಗುರು ಸಿದ್ದರಾಮೇಶ್ವರರು ಇಲ್ಲಿ ಬಂದು ತಪಸ್ ಮಾಡಿರೋದಕ್ಕೆ ಈ ಜಾಗ ತುಂಬ ಫೇಮಸ್ ಆಗಿರೋದು. ಈ ದೇವಸ್ಥಾನ ಕಾರೆಕುರ್ಚಿ ಅನ್ನೋ ಊರಿಗೆ ಸೇರಿದ್ದು. ಇದು ಹೆಸರು ಹೆಂಗೆ ಬಂತು ಅಂದರೆ ಕಾರೆಕುರ್ಚಿ ಅಂತ, ಸಿದ್ದರಾಮೇಶ್ವರ ಸ್ವಾಮಿಗಳು ಇಲ್ಲಿ ಬಂದುಬಿಟ್ಟು ಕಾರೆ ಗಿಡದ ಕಾರೆ ಗಿಡ ಇರುತ್ತಲ್ಲ, ಅದ್ರ ಮೇಲೆ ಒಂದು ಬಟ್ಟೆ ಹಾಕೊಂಡು ಕುತ್ಕೊಂಡು ತಪಸ್ ಮಾಡ್ತಾ ಇದ್ರಂತೆ. ಅದಕ್ಕೋಸ್ಕರ ಈ ಹೆಸರು ಬಂದಿದೆ. ಈ ಹೆಸರನ್ನ ನಾವೆಲ್ಲೂ ಕೇಳೇ ಇಲ್ಲ, ಈ ಥರ ಹೆಸರು ಕಾರೆಕುರ್ಚಿ ಅಂತ. ಕಾರೆ ಗಿಡ ಅಂದರೆ ಅದು ತುಂಬ ಮುಳ್ಳಿರುತ್ತೆ, ಹಣ್ಣು ಬಿಡುತ್ತಲ್ಲ ಆ ಗಿಡಕ್ಕೆ.
ಹಾಕೊಂಡು ಆಮೇಲೆ ಹಿಡ್ಕೊ.
ಹನ್ನೆರಡನೇ ಶತಮಾನದಲ್ಲಿ ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ಉಗ್ರ ತಪಸ್ಸು ಮಾಡಿದ್ರಂತೆ.
ಅದನ್ನು ತೋರಿಸಿ ಸರ್.
ಅದು ಪಾದ,
ಹೋಗಿ ಒಂಚೂರು ಹಂಗೆ ಹಿಡ್ಕೊ.
ಇದು ಮಂಡೆ,
ಹಾಂ ಹಾಂ
ಇದು ಹಸ್ತ. ಎಪ್ಪತ್ತೇಳು ಗದ್ದಿಗೆ ಇದು ಒಂದು ಗದ್ದಿಗೆ.
ಹಾಂ, ಅಷ್ಟೇನಾ?
ಇದು ಗೊಡಕೆರೆ, ಭಟ್ರಳ್ಳಿ, ಎಳ್ನೋಡು, ಬೆಳಗುಂಬ ಎಲ್ಲ ಒಟ್ಟಿಗೆ ಎಪ್ಪತ್ತೇಳು ಗದ್ದಿಗೆ ಅವರು.
ಹಾಂ ಹಾಂ ಹಾಂ, ಹೌದಾ? ಇಲ್ಲಿ ತಪಸ್ ಮಾಡಿ.
ಇಲ್ಲಿ ಉಗ್ರ ತಪಸ್ಸು ಮಾಡಿದ್ರಂತೆ ಹನ್ನೆರಡು ವರ್ಷ ಕೆಳಗಡೆ, ಹನ್ನೆರಡನೇ ಶತಮಾನದಲ್ಲಿ ತಲೆ ಕೆಳಗೆ ಮಾಡಿ ಕಾಲು ಮೇಲೆ ಮಾಡಿ ಉಗ್ರ ತಪಸ್ಸು ಮಾಡಿದ ಜಾಗ.
ಹಾಂ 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 ಹ್ಞೂ. ಸಿದ್ದರಾಮೇಶ್ವರ ಅಂತಲೇ.
ಹಾಂ, ಗುರು ಸಿದ್ದರಾಮೇಶ್ವರರು ಅಂತ. ಮೂಲ ಸೊಲ್ಲಾಪುರ, ಮಹಾರಾಷ್ಟ್ರ.
ಹಾಂ ಹಾಂ.
ಲೋಕ ಕಲ್ಯಾಣಕ್ಕೆ ಬಂದ ಮೇಲೆ ಇಲ್ಲಿ ಎಪ್ಪತ್ತೇಳು ಗದ್ದಿಗೆ ಅವರು.
ಇಲ್ಲಿ ಬಂದಾಗ ಹ್ಞೂ ಇಲ್ಲಿ ಬಂದು ತಳ್ಕಲ್ಕಾಗಿ.
ಹ್ಞೂ.
ಹ್ಞೂ.
ಗುರು ಸಿದ್ದರಾಮೇಶ್ವರರು ತಲೆನ ಕೆಳಗಡೆ ಮಾಡಿ ಕಾಲನ್ನ ಮೇಲ್ಗಡೆ ಮಾಡಿ ಇಲ್ಲಿ ಘೋರ ತಪಸ್ ಮಾಡಿರೋಂಥ ಜಾಗ ಇದು. ಲೋಕ ಕಲ್ಯಾಣಕ್ಕೆ ಉಗ್ರ ರೂಪನೇ ಇದು. ಹನ್ನೆರಡು ವರ್ಷ ತಪಸ್ ಮಾಡಿದ್ರು.
ಈಗ ಸ್ವಲ್ಪ ಅದೆಲ್ಲ ಅದು.
ಇದು ವಿಶೇಷವಾದ ಗದ್ಗೆ ಸಿದ್ದರಾಮೇಶ್ವರ ಸ್ವಾಮೀಜಿಯವ್ರದ್ದು. ಹಠಯೋಗ ಮಾಡಿರುವ ಗುರುಗಳಿವರು. ನಾವು ಇಲ್ಲಿ ದೇವ್ರ ದರ್ಶನ ಮಾಡಿ ತೀರ್ಥ ಪ್ರಸಾದ ಎಲ್ಲ ತಗೊಂಡು ಬಂದ್ವಿ. ಇವಾಗ ಗಂಗಮ್ಮಂಗೆ ಪೂಜೆ ಮಾಡ್ಸೋಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಹಳೆ ಕಾಲದಿಂದನೂ ಒಂದು ಪ್ರತೀತಿ ಇದೆ, ಯಾರಿಗೆ ಮದುವೆ ಆಗಿರಲ್ವೋ ಅವ್ರು ಇಲ್ಲಿ ಬಂದು ಹರಕೆ ಮಾಡ್ಕೊತಾರೆ. ಮತ್ತು ಮಕ್ಕಳು ಯಾರಿಗಾಗಿರಲ್ವೋ ಅವರು ಇಲ್ಲಿಗೆ ಬಂದುಬಿಟ್ಟು ಹರಕೆ ಮಾಡ್ಕೊಳ್ತಾರೆ. ಅರ್ಚಕರು ತಲೆ ಮೇಲೆ ನೀರು ಹಾಕ್ತಾರೆ, ನೀರು ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ, ಹರಕೆನ ತೀರಿಸ್ಕೊಳ್ತಾರೆ. ಇದು ಹಳೆ ಕಾಲದಿಂದನೂ ಹೆಣ್ಮಕ್ಳು ಪೂಜೆ ಮಾಡಿರೋಂಥ ಜಾಗ ಇದು ಗಂಗಮ್ಮಂಗೆ. ಇಲ್ಲಿ ನೋಡಿ, ಇಲ್ಲೇ ಪೂಜೆ ಮಾಡೋದು. ಇಲ್ಲೇ ಇಲ್ಲಿ ಸಿದ್ದರಾಮೇಶ್ವರವ್ರಿಗೆ ಗಂಗಾ ತಾಯಿ ಕಾಯ್ತಾ ಇದ್ಲಂತೆ ದರ್ಶನ ಮಾಡೋದಕ್ಕೆ. ಅದಕ್ಕೆ ದೊಣೆ ಗಂಗಾ ಕ್ಷೇತ್ರ ಅಂತ ಪ್ರಸಿದ್ಧಿಯಾಗಿರೋದು ಈ ಜಾಗ. ಇಲ್ಲಿ ಚಿಗುಳಿ, ಹಸಿ ಅಕ್ಕಿ ತಂಬಿಟ್ಟು ಮತ್ತು ಕಡಲೆಬೇಳೆ ಪ್ರಸಾದವಾಗಿ ಕೊಡ್ತಾರೆ. ಮುಖ್ಯವಾಗಿ ಭಕ್ತಾದಿಗಳು ಇಲ್ಲಿ ಪೂಜೆಗೆ ಮಾಡಿಸ್ತಾರೆ. ಆಮೇಲೆ ಮುಖ್ಯವಾಗಿ ಇಲ್ಲಿ ಆರತಿ ಮಾಡ್ತಾರೆ. ಇಲ್ಲಿ ಸೀರೆ, ಬಳೆ ಇದೆಲ್ಲ ಇಟ್ಬಿಟ್ಟು ಗಂಗಮ್ಮನ ಪೂಜೆ ಮಾಡ್ತಾರೆ.
ಮನಸ್ಸೆಲ್ಲವಾ.
ನಾವು ಸ್ವಲ್ಪ ಲೇಟಾಗಿ ಬಂದಿರೋದ್ರಿಂದ ನಮ್ಗೆ ಅಷ್ಟೊಂದು ಜನ ಸಿಕ್ಕಿಲ್ಲ. ಹತ್ತು ಗಂಟೆ ಮೇಲಾದರೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ನಡೀತಾ ಇರುತ್ತೆ ಪೂಜೆ. ಫಲಾರ ಮಾಡಬೇಕಾದ್ರೆ ನಾವು ಮನೆಯಿಂದ ಮಾಡ್ಕೊಂಬರ್ಬಾರ್ದು. ಇಲ್ಲಿ ಜಾಗ ಇದೆ, ಫಲಾರ ಮಾಡೋಕ್ಕೆ ಅಂತಲೇ ಒಂದು ಜಾಗ ಇದೆ, ಇಲ್ಲೇ ಮಾಡಬೇಕು. ಗಂಗಮ್ಮನ ಪೂಜೆ ಮುಗಿಸಿ ಇಲ್ಲಿ ಮೇಲ್ಗಡೆ ಮಲ್ಲಿಕಾರ್ಜುನನ ಸ್ವಾಮಿ ದೇವಸ್ಥಾನಕ್ಕೆ ಕೈ ಮುಗಿಯೋಣ ಅಂತ ಹೋಗ್ತಾ ಇದ್ದೀವಿ. ಇಲ್ಲೂ ಪೂಜೆ ಎಲ್ಲ ಆಗಿತ್ತು. ಕೈ ಮುಗಿದ್ಬಿಟ್ಟು ಬಸವಣ್ಣಂಗೂ ಕೈ ಮುಗಿದ್ಬಿಟ್ಟು ಹೋಗ್ತಾ ಇದ್ದೀವಿ.
ದೇವಸ್ಥಾನಕ್ಕೆ ಕೈ ಮುಗಿದು ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಅನ್ನದಾಸೋಹ ಮಾಡ್ತಾರೆ. ಪ್ರತಿದಿನ ಇರುತ್ತೆ, ತುಂಬ ವರ್ಷದಿಂದ ನಡೆಸ್ಕೊಂಡು ಬರ್ತಾವ್ರೆ. ಮೊದಲು ಒಂದು ಚಿಕ್ಕ ಮನೇಲಿ ಊಟ ಹಾಕೋರು, ಇವಾಗ ಹೊಸ್ದಾಗಿ ಮಾಡಿರೋದಿದು ಅನ್ನದಾಸೋಹ. ನಾವು ಇಲ್ಲಿ ವರ್ಷ ವರ್ಷ ಬರ್ತೀವಿ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಅನ್ನದಾಸೋಹಕ್ಕೆ ಸೇವೆ ಮಾಡ್ತೀವಿ. ಪಾಯಸ ಮತ್ತು ಅನ್ನ ಸಾರು ಕೊಟ್ಟಿದ್ರು ಇವತ್ತು ಪ್ರಸಾದಕ್ಕೆ. ಊಟ ಮಾಡಿದ್ವಿ. ಇಲ್ಲೆಲ್ಲ ತರಕಾರಿಗಳೆಲ್ಲ ಭಕ್ತಾದಿಗಳು ಕೊಟ್ಟಿದ್ದಾರೆ. ದವಸ ಧಾನ್ಯ ಎಲ್ಲ ಕೊಟ್ಟೋಗ್ತಾರೆ. ಒಲೆಯಲ್ಲೂ ಅಡುಗೆ ಮಾಡ್ತಾರೆ ಮತ್ತು ಸ್ಟೀಮಲ್ಲೂ ಅಡುಗೆ ಮಾಡ್ತಾರೆ. ನಾವು ಊಟ ಎಲ್ಲ ಮುಗಿಸ್ಕೊಂಡು ಹೊರಗಡೆ ಬಂದ್ವಿ. ಇದೆಲ್ಲ ಆಲದ ಮರನೇ ಇದೆ ಇದ್ರ ತುಂಬ. ಇದೆಲ್ಲ ತುಂಬ ಹಳೆಯ ಆಲದ ಮರ. ಈ ದೇವಸ್ಥಾನಕ್ಕೆ ಗುಬ್ಬಿ ತಾಲೂಕ್ನವರು, ಚಿಕ್ಕನಹಳ್ಳಿ ತಾಲೂಕು, ತಿಪಟೂರು ತಾಲೂಕು, ಇಷ್ಟು ತಾಲೂಕಿಂದ ಜಾಸ್ತಿ ಭಕ್ತಾದಿಗಳು ಬರ್ತಾರೆ. ಇದು ಚೌಟ್ರಿ. ಇಲ್ಲಿ ಮದುವೆ ಮತ್ತು ನಾಮಕರಣ ಎಲ್ಲ ಆಗುತ್ತೆ. ಇಲ್ಲಿ ಎಲ್ಲ ಸಮಾರಂಭಗಳ್ನು ಇಲ್ಲಿ ಮಾಡ್ತಾರೆ. ನಾವಿಲ್ಲಿ ಬಂದ್ಬಿಟ್ಟು ಈ ಒಂದು ಪುಣ್ಯಕ್ಷೇತ್ರನ ದೇವ್ರ ದರ್ಶನ ಮಾಡಿಕೊಂಡು ನಿಮಗೂ ತೋರಿಸಿದ್ದೀವಿ. ನೀವು ಒಂದ್ಸರಿ ಇಲ್ಲಿ ಬಂದು ದೇವಸ್ಥಾನಕ್ಕೆ ದರ್ಶನ ಮಾಡ್ಕೋಬೋದು. ಇಲ್ಲಿ ಬಂದರೆ ಹರಕೆನೂ ಮಾಡ್ಕೋಬೋದು. ಯಾರಿಗಾದ್ರೂ ಮದುವೆ ಆಗಲಿಲ್ಲ, ಮಕ್ಕಳಾಗಲಿಲ್ಲ ಅಂದವರು ಇಲ್ಲಿ ಹರಕೆ ಮಾಡ್ಕೋಬೋದು. ಇಲ್ಲಿನ ಜನಕ್ಕೆ ಈ ಒಂದು ಪುಣ್ಯಕ್ಷೇತ್ರದ ಮೇಲೆ ತುಂಬ ನಂಬಿಕೆ ಇದೆ. ನೀವು ಒಂದ್ಸರಿ ಭೇಟಿ ಮಾಡಿ. ಸ್ವಲ್ಪ ಮುಂದಕ್ಕೆ ಬಂದರೆ ಇಲ್ಲೊಂದು ದೇವಸ್ಥಾನ ಇತ್ತು. ಇಲ್ಲೂ ದರ್ಶನ ಮಾಡಿಕೊಂಡು ಇವಾಗೆಲ್ಲ ಮುಗೀತು, ಮನೆಗೆ ಹೋಗ್ತಾ ಇದ್ದೀವಿ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಎಲ್ಲರೂ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ thank you so much.